బైందవం బ్రహ్మరంధ్రే లలాటే కోణకం లలాటేష్టారపత్రం బ్రువోర్మద్యే దశారకం దశారం కంటేతు మన్వత్స్వం హృది భావే నా భౌతు వసుపత్రం కటౌ షోడశపత్రకం ವೃತ್ತತ್ರಯಂ ವೃತ್ತತ್ರ ತೋರ್ವೋಶ್ಚ ಕ್ರಮೇಣ ತತ್ ಧ್ಯಾತ್ ಶ್ರೀಚಕ್ರಂ ಶಿವ ಯೋರ್ವೂ ಅಂತ ಅಂದ್ರೆ ಇವಾಗ ಒಂದು ಹೇಳ್ತೀನಿ ನೋಡಿ ಇದು ಬೈಂದವಂ ಅಂದ್ರೆ ಒಳಗಡೆ ಬಿಂದು ಇದಿಲ್ಲ ಬಿಂದುನ ಬೈಂದವ ಅಂತಾರೆ ಅಂದ್ರೆ ನೋಡಿ ಶಾಂತಿಯ ಮಗನನ್ನ ಶಾಂತೇಯ ಅಂತಾರೆ ಹಂಗೆ ಬಿಂದುವಂ ಅಂತಾರೆ ಬ್ರಹ್ಮರಂಧ್ರ ಅಂದ್ರೆ ನಮ್ಮ ಸಹಸ್ರಾರ ಚಕ್ರದಲ್ಲಿ ಬಿಂದು ಇರುತ್ತೆ ಯಾವಾಗ ಅಂದ್ರೆ ಶಿವ ಯೋರ್ವಪು ಶ್ರೀಚಕ್ರವನ್ನ ನಾವು ಜೀರ್ಣಿಸಿಕೊಂಡಾಗ ಅದರ ಎಲ್ಲ ಭಾಗಗಳು ನಮ್ಮ ಶರೀರದಲ್ಲಿ ಸೇರ್ಕೊಳ್ಳುತ್ತೆ ಅದರೊಳಗಿರೋ ಶ್ರೀಚಕ್ರದ ವೃತ್ತ ಭಾಗ ಎಲ್ಲ ಸೇರ್ಕೊಂಡು ನಮ್ಮ ಕಣ್ಣಿನ ರಂಧ್ರದೊಳಗಡೆ ಬ್ರಹ್ಮ ನಮ್ಮ ಕಣ್ಣಿನ ನಡುವೆ ಇರುವಂತ ಕಪ್ಪು ಗುಡ್ಡೆಯ ಒಳಗಡೆ ತೂರ್ಕೊಂಡು ಹೋಗುತ್ತೆ ಅದಕ್ಕೆ ಮನೇಲಿ ಎಲ್ಲಿ ನೋಡಿದ್ರು ಶ್ರೀಚಕ್ರ ಇರಬೇಕು ಅಂತ ಅದನ್ನ ನೋಡಿ ನೋಡಿ ನಾವು ಶ್ರೀಚಕ್ರ ಆಗ್ಬೇಕು ಅಂತಾರೆ ಆ ಬಿಂದುವೆ ನಮ್ಮ ಬ್ರಹ್ಮರಂಧ್ರದಲ್ಲಿ ಸೇರ್ಪಡುತ್ತೆ ಮಸ್ತಕೆ ಚತ್ರಿಕೋಣಕಂ ನಮ್ಮ ಹಣೆಯ ನೆತ್ತಿಯ ಮೇಲೆ ತ್ರಿಕೋಣ ಇರುತ್ತೆ ತ್ರೈಲೋಕ್ಯ ಮೋಹಿನಿ ಲಲಾಟೆ ಅಂದ್ರೆ ಆ ವಸು ವಸುಕೋನ ಅಂತ ಇದೆಯಲ್ಲ ಬಿಂದು ತ್ರಿಕೋನ ಆದ್ಮೇಲೆ ವಸುಕೋನ ಅಷ್ಟಕೋನ ಅದು ನಮ್ಮ ಹಣೆಯ ಭಾಗದಲ್ಲಿ ಸೇರ್ಕೊಳುತ್ತೆ ಧ್ರುವರ್ ಮಧ್ಯೆ ದಶಾರಕಂ ನಮ್ಮ ಭ್ರೂಮಧ್ಯೆ ಇದೆಯಲ್ಲ ಎರಡು ಹುಬ್ಬುಗಳ ನಡುವಿನ ಭ್ರೂಮಧ್ಯೆ ಅದು ದಶಾರಕ ಹತ್ತರ ಮೊದಲನೇ ಹಾರ ಚಿಕ್ಕ ಹಾರದಲ್ಲಿ ಸೇರ್ಕೊಳುತ್ತೆ ಅರ ಅಂತಾರೆ ಅರ ಅಂದ್ರೆ ಅಲ್ಮರ ತರ ಅದೊಂದು ಕೋಣೆಗಳು ಗೂಡು ಅಂತ ಬಹಿರ್ ದಶಾರಂ ಕಂಟೇತು ಇನ್ನೊಂದು ದಶರ ದಶ ತ್ರಿಕೋನದ ಹಾರ ಇದೆ ಅದು ಕಂಠದಲ್ಲಿ ಸೇರಿಕೊಳ್ಳುತ್ತೆ ಮನ್ವಸ್ವಂ ಹೃದಿಭಾವಯೇ ಅದರಲ್ಲಿರೋ ಮನ್ವಸ್ತ್ರ ಎಂಬ ಹದಿನಾಲ್ಕು ತ್ರಿಕೋನಗಳ ಒಂದು ಸರಮಾಲೆಯೇ ಅದು ನಮ್ಮ ಹೃದಯವನ್ನ ನಾ ಭೌತು ವಸುಪತ್ರಂಚ ನಾಭಿಯಲ್ಲಿ ವಸುಪತ್ರ ಅಂದ್ರೆ ಎಂಟು ನಾಗದಳಗಳು ಸೇರಿಕೊಳ್ಳುತ್ತೆ ಕಟೌಷೋಡಶ ಪತ್ರ ನಮ್ಮ ಸಿಂಹ ಕಟಿ ಕಟ ಕಟಿ ಇದೆಯಲ್ಲ ಅಲ್ಲಿ ಹದಿನಾರು ದಳಗಳು ಸೇರ್ಕೊಳ್ಳುತ್ತೆ ಅದು ಪತ್ರಗಳು ವೃತ್ತತ್ರಯಂ ತಥೋರ್ವೋಶ್ಚ ತಥೋರ್ವ ಅಂದ್ರೆ ಊರು ಊರು ಅಂದ್ರೆ ತೊಡೆಗಳು ತೊಡೆಗಳಲ್ಲಿ ಮೂರು ವೃತ್ತಗಳು ಸೇರ್ಕೊಳ್ಳುತ್ತೆ ಚತುರಸ್ರಕಂ ನಮ್ಮ ಪಾದಗಳಲ್ಲಿ ಅದರ ಬ್ರಹ್ಮಾಂಡ ಭಾಗ ಚತುರಸ್ರ ಸೇರ್ಕೊಳ್ಳುತ್ತೆ ಸದನ ಸದನ ಸೇರ್ಕೊಳ್ಳುತ್ತೆ ಅಂತ ಏವಂ ಕ್ರಮೇಣ ಏದ್ ಶ್ರೀಚಕ್ರ ಶಿವಯೋರ್ವಪು ಇದು ಈ ರೀತಿ ನಾವು ಅಧ್ಯಯನ ನಿತ್ಯ ತಪಸ್ಸು ಸತತ ಭಕ್ತಿ ಸತತ ಭಜನೆಗಳನ್ನ ಮಾಡ್ತಾ ಇದ್ರೆ ನಮ್ಮ ದೇಹ ಹೀಗೆ ಶ್ರೀಚಕ್ರವಾಗಿ ಮಾರ್ಪಡುತ್ತೆ ಶಿವನ ಸಾಕ್ಷಿ ಇದೆ ಇದಕ್ಕೆ ಎಷ್ಟು ಚೆನ್ನಾಗಿದೆ ಈ ಮಂತ್ರ ಇದನ್ನ ಇದನ್ನೇ ಹೇಳಿದ್ವಿ ಯಾವಾಗ್ಲೂ ನಾನು ಶ್ರೀಚಕ್ರ ಯಾಕೆ ಮನೇಲಿ ಹಾಕ್ಬೇಕು ಅಂದ್ರೆ ಅದರಲ್ಲಿ ದೇವರು ಇದಾರೆ ಅಂತಲ್ಲ ಅದನ್ನ ನೋಡಿ ನಾವು ದೇವರಲ್ಲಿ ಲೀನವಾಗುವ ಮುಕ್ತಿಕಾರಕವಾದಂತಹ ಶಕ್ತಿ ಶ್ರೀಚಕ್ರದಲ್ಲಿದೆ ಇದೆ ಅಂತ ಧನ್ಯವಾದ ಗಿರೀಶ ಒನ್ಸ್ ಅಗೇನ್ ಧನ್ಯವಾದ ಅಹೋರಾತ್ರೆ